ಈ ದುಂಡು ಮೇಜಿನ ಸಭೆಗೆ ಆಗಮಿಸಿದಂಥ ಎಲ್ಲ ನನ್ನ ಗುರು ಹಿರಿಯರಿಗೆ ನಮಸ್ಕರಿಸುತ್ತಾ, ಮಾತೆಯರಿಗೆ ನಮಸ್ಕರಿಸುತ್ತಾ, ನಾವು ಏನು ಮಾತಾಡ್ಬೇಕಂತ ತಿಳಿವಲ್ದು. ಯಾಕಂದ್ರೆ ಎಲ್ಲರೂ ಮಾತಾಡಿ ಮಾತಾಡಿ ಹೋಗ್ಬಿಟ್ರೆ ತಪ್ಪು ತಿಳ್ಕೊಬೇಡ್ರಿ, ಇದ್ದದ್ದು ಇದ್ದಂಗೆ ಹೇಳ್ತಾರೆ ನಮ್ಮ ಸ್ವಭಾವ. ಮಾತಾಡಿ ಮಾತಾಡಿ ಹೋಗ್ಬಿಟ್ರೆ ಮುಂದೆ ಮಾಡೋದು ಏನು ಅನ್ನೋ ಪ್ರಶ್ನೆ ಅಲ್ಲಿ ಜವಾಬ್ದಾರಿ ತಗೊಂಡವ್ರಿಗೆ ಇರ್ತದೆ. ಒಂದು. ಎರಡನೇದು ಯಾಕೆ ಬೇಕು, ಅದರಿಂದ ಏನು ಉಪಯೋಗ ಎಲ್ಲರಿಗೂ ಗೊತ್ತೈತಿ, ಇಲ್ಲಿ ಬಂದರಿಗೆ ಅದನ್ನು ಮಾತಾಡೋ ಅವಶ್ಯಕತೆ ಇಲ್ಲ. university ಸ್ಥಾಪನೆ ಆಗ್ಬೇಕಾದ್ರೆ ಏನು ಮಾಡಿದ್ರು, ಸ್ಥಾಪನೆ ಆದ್ಮೇಲೆ ಕ್ಯಾನ್ಸಲ್ ಮಾಡಕ್ಕೆ ಏನು ಮಾಡಿದ್ರು ಅನ್ನೋ ವಿಷಯನೂ ಎಲ್ಲರಿಗೂ ಗೊತ್ತೈತಿ. ಪ್ರತಿ ಜಿಲ್ಲೆಗೆ ಒಂದೊಂದು university ಬೇಕು ಅಂತೇಳಿ, ಒಂದೊಂದು ಜಿಲ್ಲೆಗೆ ಒಂದು university ಇದ್ರೆ ಚಲೋ ಅಂತ ಎಲ್ಲ ರಿಪೋರ್ಟ್ ಬಂದ ಮೇಲೆ university ಆಗುತ್ತೆ. ಈಗ ಕಾರಣಾಂತರದಿಂದ ನಾವು ಕ್ಯಾನ್ಸಲ್ ಮಾಡಕತ್ತಿಲ್ಲ, ಮರ್ಜ್ ಮಾಡಕತ್ತೀವಿ. ಹಳೆಯ ಅಲ್ಲ ಮಗಳ ಗಂಡ ಮತ್ತು ಕುಡ್ಸಾಕತ್ತೇವಿ ಅಂತ ಅದು ಬಿಟ್ಬಿಡೋಣ, ಅದು ಗೊತ್ತೈತಿ. ಸೊ ಅದನ್ನ ತಡೆಯಕ್ಕೆ ಏನು ಮಾಡ್ಬೇಕು ಅನ್ನೋ ಸಲಹೆಗಳು ಎಲ್ಲರಿಂದ ಬಂದ್ರೆ ನಾವು ಮುಂದೆ ರೂಪುರೇಷೆಗಳು ಹಾಕಕ್ಕೆ ಚಲೋ ಆಗ್ತದೆ. ಇಲ್ಲೇ ನಮ್ಮ ಹಳ್ಳಿ ಮಕ್ಕಳದಾರ, ಅವ್ರಿಗೆ ಬೇಕು, ಅವ್ರಿಗೆ ಅವಕಾಶ ಐತಿ, ಅವೆಲ್ಲ ಗೊತ್ತೈತಿ, ನಮ್ಮೆಲ್ಲರಿಗೂ ಗೊತ್ತೈತಿ, ಅದನ್ನ ಮಾತಾಡೋ ಅವಶ್ಯಕತೆ ಇಲ್ಲ. ಹಂಗಾರೆ ಅದನ್ನ ಉಳಿಸ್ಕೊಳಕ್ಕೆ ಏನು ಮಾಡ್ಬೇಕು? ಒಂದೆಲ್ಲರೂ ಏನು ಸಲಹೆ ಕೊಟ್ರಂದ್ರೆ ಮಕ್ಕಳನ್ನ ಇದಕ್ಕೆ ಪ್ರೇರೇಪಿಸ್ಬೇಕು, ಮಕ್ಕಳ ಪಾಲಕರನ್ನ ಪ್ರೇರೇಪಿಸ್ಬೇಕು. ಅವ್ರ ಜೊತೆಗೆ ನಾವು ನಮ್ಮ ನಮ್ಮ ಸಂಘಟನೆ ಅಂದ್ರೆ ಎಲ್ಲ ಸಂಘಟನೆಯವರು ಹೇಳಿದ್ರು, ನಮ್ಮ ನಮ್ಮ ಸಂಘಟನೆಯವರು ನಾವು ಬರ್ತೇವೆ. ಅಷ್ಟಕ್ಕ ಮುಗಿತಾ. ಆಮೇಲೆ ಅದೊಂದು ಗ್ರೂಪ್ ಮಾಡ್ಯಾವ. ಆ ಗ್ರೂಪ್ನಾಗ ಬೇಕಾದ ಸಲಹೆ ಹಾಕಿರಲ್ಲ, ಮೀಟಿಂಗ್ ಮಾಡ್ಬೇಕಂತಿಲ್ಲ. ಸೊ ಈ ಟೈಪ್ ಮಾಡಿದ್ರೆ ಹಿಂಗಾಕತಿ, ಎಲ್ಲರೂ ಈಗ ಫೋನ್ನಾಗ ಇರ್ತಾರ, ಯಾರಿಗೂ ಟೈಮ್ ಇಲ್ಲ. ಯಾಕಂದ್ರೆ ಇದು ಮುಗಿಯೋ ಮಠ ಕುಂದ್ರಾಕ ನಮ್ಗೆ ಯಾರಿಗೂ ಪೇಷನ್ಸ್ ಇಲ್ಲ. ಮೊದ್ಲೇ ನಾನೇ ಸಾರಿ ಕೇಳ್ತೇನೆ, ಚಲೋ ಆಗಿ ಒಂದು ತಾಸು ಮಾಡ್ಕೊಂಡು ನಾನೇ ಲೇಟಾಗಿ ಬಂದೆ. ನನ್ನಂಗೆ ಎಲ್ಲರಿಗೂ ನಾನು ಮೊದಲು ಕೆಲಸ ಇತ್ತು, ಈಗ ಆಮೇಲೆ ಮತ್ತೊಬ್ರು ಕೆಲಸ ಇತ್ತು ಇರ್ಲಿ. ಆದ್ರೆ ಇಂಥದ್ರ ನಡುವೆನೂ ನಾವು ಹೋರಾಟ ಮಾಡ್ಬೇಕಂದ್ರ ನಾವು ಮುಂದೆ ಇದನ್ನ ಹೆಂಗೆ ಒಯ್ಬೇಕು, ಈ ಹೋರಾಟನ ನಾವು ಉಳಿಸ್ಕೋಬೇಕಂದ್ರ ದಯಮಾಡಿ ಎಲ್ಲರೂ ಆ ಮೊಬೈಲ್ನಾಗ ತಮ್ಮ ಸಲಹೆ ಹಾಕ್ರಿ. ಆ ಸಲಹೆಗೆ ರಿಯಾಕ್ಟ್ ಮಾಡೋದು ಬೇಡ. ಒಬ್ರು ಯಾರೋ ಏನೋ ಹಾಕತ್ಲೆ ಮತ್ತೊಬ್ರು ಅದಕ್ಕೇನೋ ಹಾಕಿ ಹಂಗೆ ಬೇಡ ಹಿಂಗೆ ಬೇಡ, ಸುಮ್ಮ ಅವ್ರ ಸಲಹೆ ಹಾಕ್ತಾ ಇರ್ಲಿ. ಅಷ್ಟು ಸೇರಿ ಹಿಂಗೆ ಕೂಡಿ ಚರ್ಚೆ ಮಾಡಿ ಏನ್ ಮಾಡೋಣ, ಹಂಗಾರೆ ಹೆಂಗೆ ಮಾಡಿದ್ರೆ ಹೋಗತಿ, ಯಾವ ಕಾರಣಕ್ಕೂ ಅದನ್ನು ಉಳಿಸ್ಕೊಂಡ ತೀರನ ಅನ್ನೋದು ಇಲ್ಲಿ ಕೂಡಿದವ್ರು ಎಲ್ಲರೂ ಆಟ ಆಯ್ತು. ಸರಿ, ಹಂಗಾರೆ ಅದಕ್ಕೆ ಏನ್ ಮಾಡ್ಬೇಕು? ನಾ ಹಂಗ ಸಣ್ಣ ಎಕ್ಸಾಂಪಲ್ ಕೊಡ್ತೇನೆ. ಆ ಬೇಡ್ತಿ ವರದಾ ನದಿ ಮಾತಾಡಕತ್ತಿ ನಿಮಗೆ ಗೊತ್ತೈತಿ. ಒಂದು ಇಪ್ಪತ್ತು ವರ್ಷ ಯಾರೋ ಎಲ್ಲೋ ಮಾತಾಡ್ತಿದ್ರು. ನಾವು ಹನ್ನೆರಡು ದಿವಸ ಅಲ್ಲೇ ಡಿ ಸಿ ಕಚೇರಿ ಇದ್ರಿಗೆ ಹಗಲು ರಾತ್ರಿ ಮಕ್ಕಂದ್ವಿ, ಅದನ್ನ ಮಾಡ್ಲೇಬೇಕು ಅಂತ ಆಟ ಆಡಿದ್ವಿ. ನಮ್ಮ ಶಾಸಕರೆಲ್ಲರೂ ವಿಧಾನಸೌಧ ಮಾತಾಡಿದ್ರು, ಮಾತಾಡಕ್ಕಾರ ಹಚ್ಚಿದ್ವಿ. ಸರಿ, ಮುಗೀತ ಅಲ್ಲಿಗೆ ಅಂದ್ರೆ ಇಲ್ಲ, ಮತ್ತೆ ಅವ್ರಿಗೆ ಮನವಿ ಕೊಟ್ಟಿವಿ, ಅವರೆಲ್ಲರಿಗೂ ಸಪ್ರೇಟ್ ಹೇಳಿದ್ವಿ.
ಮತ್ತೆ ಎಂ ಪಿಗೆ ಹೇಳಿದ್ವಿ. ಎಂ ಪಿ ಮಾನ್ಯ ಇದ್ರ ದೆಹಲಿಯಾಗ ಮಾತಾಡಕ ಈ ಸುದ್ದಿನ ನಮ್ಮ ಕ್ಷೇತ್ರ ಗದಗ ಕ್ಷೇತ್ರಕ್ಕೆ ಅದು ಭಾಳ ನೆಸೆಸಿಟಿ ಐತಿ, ನೀವು ಬೇಡ್ತಿ ವರದಾ ನದಿ ಎತ್ಕೊಂಡು ಕೆಲಸ ಮಾಡ್ಬೇಕು ಅಂತೇಳಿ ಮೊನ್ನೆ ಅವ್ರು ಮಾತಾಡ್ಯಾರ. ಹಂಗಾರೆ ಅವ್ರು ಮಾತಾಡಿದ್ರು ನಮ್ಮ ಎಮ್ ಎಲ್ ಎರು ಮೊನ್ನೆ ಬಜೆಟ್ ನಡೆದ ಸುಮ್ಮ ಮಕ್ಕಂದ್ರ ಅಂತ ನಾನು ತಲೆ ಕೆರ್ಕಣಕತ್ತೆ. ಅಲ್ಲ, ನಿನ್ನೆ ನಿನ್ನೆ ಮೊನ್ನೆನ ನನಗೆ ಒಂದು ಲೆಟರ್ ಹಾಕಿದ್ರು. ಎಲ್ಲ ಎಮ್ ಎಲ್ ಎರು ಸೇರಿ ಒಂದೇ ಲೆಟರ್ ರೇಟ್ನಾಗ ಸಹಿ ಮಾಡಿ, ನಮ್ಮ ಜಿಲ್ಲೆ ಎಮ್ ಎಲ್ ಎರ್ ರಾಣೆಬೆನ್ನೂರು ಇರ್ಬೋದು, ಹಿರೇಕೆರೂರು ಎಲ್ಲರೂ ಸೇರಿ ಒಂದ್ರಾಗ ಹಾಕಿ ನಮ್ಮ ಸಂಜೀವ್ ನೀರ್ಲಿಗೆ ಅಣ್ಣ ಅವರು ಅವ್ರದ್ದು ಒಂದು ಸಹಿ ಇತ್ತು, ಅಷ್ಟು ಸಹಿ ಮಾಡಿ ಮುಖ್ಯಮಂತ್ರಿ ಕೊಟ್ರ. ಮುಖ್ಯಮಂತ್ರಿ ನೀರಾವರಿ ಇಲಾಖೆ ಕಳಿಸ್ಯಾರ. ಸೊ ಕೃಷಿ ಒಟ್ಟು ಮಾಡಕತ್ತಾರ, ಅಷ್ಟಕ್ಕೆ ಮುಗಿಲಿಲ್ಲ, ಮಾಡಕತ್ತಾರ. ಖುಷಿ ಪಡೋ ನಮ್ಮರು, ನಾವು ಅವ್ರನ್ನ ಮಾಡಕ್ ಹಚ್ಚೇವಿ. ಆದ್ರೆ ಅದು ಅಷ್ಟು ಈಸಿ ಅಲ್ಲ, ಅವ್ರಿಗಿನ್ನೂ ನಾವು ಪ್ರೆಷರ್ ಹಾಕ್ಬೇಕು. ಆ ನಾವು ಕೇಳ್ತಾ ಇರೋದು ಬೇಡ್ತಿ ವರದಾ ನದಿದ್ದು ಎಲ್ಲ ಕುಡಿಯೋ ನೀರಿನ, ಇಡೀ ಜಿಲ್ಲೆ ಕುಡಿಯೋ ನೀರಿನ ಸಮಸ್ಯೆ ಜೊತೆಗೆ ನೀರಾವರಿ ಆಕೈತಿ. ದೂರದೃಷ್ಟಿ ಅದು ಇಟ್ಕೊಂಡು ಕೇಳಕತ್ತ, ಅದು ಯಾವಾಗ ಆಗ್ಬೇಕಾಗಿತ್ತು. ಅದು ನಮ್ಮ haveri ಗೆ ಭಾಳ ಅವಶ್ಯಕತೆ ಐತಿ ಬೇಡ್ತಿ ವರದಾ ನದಿದು. ಸೊ ನಾವು ಅದನ್ನ ಬೆನ್ನು ಹತ್ತಲೇಬೇಕು. ಅದು ಹೆಂಗೆ ಈಗ ಎತ್ತದ ಹಂಗೆ ಇವನ್ನೂ ಸಹಿತ ವಿಶ್ವವಿದ್ಯಾಲಯ ಉಳಿಸಿ ಅಂತೇಳಿ ನಾವೆಲ್ಲೋ ಕೂಡಿ ಇಷ್ಟ ಮಾತಾಡಿದ್ರೆ ಸಾಲದು, ಸರಿ ಐತಿ ಇವತ್ತು ಮಾಟ್ ಮಾತಾಡಿದ್ದು, ಬಟ್ ಇಷ್ಟಕ್ಕೆ ಸಾಲದು. ಮುಂದಿನ ದಿನಮಾನದಾಗ ಈಗ ಎಲ್ಲರೂ ಅಂದ್ವಿ, ಮಕ್ಕಳ ಪಾಲಕರು ಮತ್ತು ಮಕ್ಕಳು ಭಾಗವಹಿಸ್ಬೇಕು. ಅದಕ್ಕೆ ಏನು ಮಾಡೋಣ, ಯಾರೋ ಒಬ್ರು ಆ ತಾಲೂಕಿಗೆ ಒಬ್ರು ಯಾರೋ ಜವಾಬ್ದಾರಿ ತಗೋಬೇಕು. ನಾನು ಜವಾಬ್ದಾರಿ ತಗಂತಂದ್ರಿ ನಮ್ಮಲ್ಲಿರೋಂಥ ಕಾಲೇಜಿನ ಮಕ್ಕಳಿಗೆ ಮತ್ತು ಅವರ ಮ್ಯಾನೇಜ್ಮೆಂಟ್ನವರಿಗೆ ಅಥವಾ ಗೌರ್ಮೆಂಟ್ ಸ್ಕೂಲ್ ಇದ್ರೆ ಆ ಪ್ರಿನ್ಸಿಪಾಲ್ ಕೂಟ ಮಾತಾಡಿ ನಾನು ಅವ್ರನ್ನ ನೀವು ಎಂಥ ದಿವಸ ಹೇಳ್ತೀರಿ ಅಂಥ ದಿವಸ ಹೊರಗೆ ಕರ್ಕೊಂಬರಕ್ಕೆ ಸುದ್ದಿ ಮುಟ್ಟಿಸ್ತೀನಿ ಅನ್ನೋರು ಬೇಕು. ಬರೇ ಪೇಪರ್ನ ಸುದ್ದಿ ಬರೇ ಇದಾಗಲ್ಲ. ಅವರೊಂದು ಬಸವರಾಜ್ ಸರ್ ಆ ಗ್ರೂಪ್ನಾಗ ಎಲ್ಲರಿಗೆ ಹಿಂಗೆ ಒಂದು ಮೆಸೇಜ್ ಹಾಕಿದ್ರೆ ಯಾರು ಬರಲ್ಲ. ಅವ್ರು ಮೂರು ಸಲ ಫೋನ್ ಮಾಡ್ಬೇಕು, ಪಾಪ ನಿನ್ನೆ ಮೊನ್ನೆ ಈಗ ಹಾಕಿದ ದಿವಸ ಈಗೂ ಬರ್ಲಿಲ್ಲ ಅಂದ್ರೆ ಹತ್ತುವರೆಗೆ ಅಂದಿದ್ರಿ ಇನ್ನೂ ಬರ್ಲಿಲ್ರಿ ಅಂತ ಮಾತಾಡ್ತಾರೆ. ಅದಕ್ಕೆ ಸಂಘಟನೆ ಮಾಡೋದು ಕಷ್ಟದ ಕೆಲಸ ಐತಿ. ಯಾರೋ ಜವಾಬ್ದಾರಿ ತಗೊಂಡ್ ನಾಲ್ಕು ಮಂದಿ ಮಾಡಕತ್ತಾರಲ್ಲ, ಅದಕ್ಕೆ ನಾವು ಸಹಿತ ನಮ್ಮ ಕೈಲಾದಷ್ಟು ಸಪೋರ್ಟ್ ಮಾಡ್ಕೊಂತ ಅದ್ರಾಗ ನಾವು ಭಾಗಿಯಾದ್ರ ಈ ಯೂನಿವರ್ಸಿಟಿಯನ್ನ ಉಳಿಸ್ಕೊಳೋದು ದೊಡ್ಡ ಕಥೆ ಏನಿಲ್ಲ, ಏನೋ ಆಗ್ಬಾರ್ದಲ್ಲ, ನೂರಕ್ಕೆ ನೂರು ಉಳ್ಸಕ್ಕಾಗತ್ತೆ. ಆದ್ರೆ ನಮ್ಮ ಫಾಲೋ ಅಪ್ ಇರ್ಬೇಕು. ನಾ ಏನ್ ಹೇಳಿದೆ, ಆ ಬೇಡ್ತಿ ವರದಾ ನದಿಗೆ ಅವ್ರ ಹಂಗೆ ಮಾಡಕ್ಕೆ ಆರು ಎಮ್ ಎಲ್ ಎರ್ ಮನೆ ಮುಂದೆ ಒಂದ ದಿವಸನ ಸ್ಟ್ರೈಕ್ ಮಾಡಿದ್ರು. ಅವ್ರಿಲ್ಲ ಅಂತ ಗೊತ್ತಿತ್ತು, ಅವ್ರ ಅಧಿವೇಶನದಾಗ ಅದಾರ ಅನ್ನೋದು ಗೊತ್ತಿತ್ತು. ಏ ಅಧಿವೇಶನದಾಗ ಅದಾರ ಯಾಕೆ ಮಾಡ್ತೀರಿ, ಏ ಅವ್ರ ಮನೆ ಮುಂದೆ ಕುಂದಿರ್ತಾವ ನಾವು, ಅವ್ರಿಗೆ ಸುದ್ದಿ ಮುಟ್ಲಿ ಅಂತ ಸಂದೇಶ ಹೋಗ್ಲಿ, ನಾವ ಅವ್ರಲ್ಲಿ ಹೇಳಕ್ ಅನುಕೂಲ ಆಗತ್ತೆ, ನಮ್ಮ ಮನೆ ಮುಂದೆ ಬಂದು ಕುಂತಾರ ಅಂತೇಳಿ.
ಅಲ್ಲಿ ಜನ ನಮ್ಮ ಮನೆ ಮುಂದೆ ಬಂದು ಕುಂತಾರ ಅಂತ. ಇಲ್ಲಿ ಏನ್ ಕಾರ್ಯಕ್ರಮ ನಡೀತಾವ, ಜನಪ್ರತಿನಿಧಿಗಳಿಗೆ ಇನ್ನೂ ಎರಡು ಸಲ ಹೋಗಿ ಹೇಳೋದು. ನನ್ನ ರಿಕ್ವೆಸ್ಟ್ ಪಾ, ನೀವು ಉಳ್ಸಕ್ ಟ್ರೈ ಮಾಡಕತ್ತೀರಿ, ಆದ್ರೆ ನಿಮಗೆ ಸಾಲವಲ್ದು ಶಕ್ತಿ, ಅದಕ್ಕೆ ನಾವೇನ್ ಮಾಡ್ಬೇಕು ಕೇಳ್ರಿ ಅಂತ ಕೇಳೋಣ. ನಾವು ಅವ್ರನ್ನ ಊರ ಬಿಟ್ಕೊಂಡಂಗೆ ನೋಡ್ಕೊಳ. ಅವರು ಯಾವ ರಿಬ್ಬನ್ನು ಗುದ್ಲಿ ಮೊದ್ಲ ಕಟ್ ಮಾಡಕ್ ಬರ್ತಿಲ್ಲ ಆಮೇಲೆ ಬೇರೆ. ಆದ್ರೂ ಯಾವ ಕಾರ್ಯಕ್ರಮ ಇರ್ತಾವಲ್ಲ ಅವನ್ನ ಮಾಡ್ದಂಗೆ ನೋಡ್ಕೊಳಕ್ ಪ್ರಯತ್ನ ಮಾಡೋದು. ಅವ್ರು.